ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ನಾನು ಮತ್ತು ನಮ್ಮ ಅಲ್ಲಮ ಪ್ರಭು ನಮ್ಮಿಬ್ಬರಿಂದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು ಶರಣಾರ್ಥಿಗಳು. ಇವಾಗ ಮಹಾತ್ಮ ಬಸವಣ್ಣನವರ ಒಂದು ವಚನ. ಮುಂಜಾವದಲ್ಲೆದ್ದು ಲಿಂಗದ ಹಂಗ್ರಿಯ ಮುಟ್ಟಿ ಸುಪ್ರಭಾತದಲ್ಲಿ ಶಿವಶರಣರ ಮುಖವ ನೋಡುವುದು, ಹುಟ್ಟಿದ ಜನುಮಕ್ಕೆ ಇದೇ ಸಫಲವು. ಸತ್ಯ ವಚನವಿಂತೆಂದುದಾಗಿ ಇಂತಿಲ್ಲದವರ ವಲ್ಲನು ನಮ್ಮ ಕೂಡಲ ಸಂಗಮ ದೇವ. ಮಹಾತ್ಮ ಬಸವಣ್ಣನವರು ಏನು ಹೇಳಿಕೊಡ್ತಾರೆಂದರೆ ಈ ವಚನದಲ್ಲಿ, ನಾವು ದಿನನಿತ್ಯ ರಾತ್ರಿ ಮಲಗಿದ ನಂತರ ಮುಂಜಾನೆ ಏನು ಹೇಳ್ತೀವಲ್ಲ, ಐದು ಗಂಟೆಗೆ, ನಾಲ್ಕೂವರೆ ಗಂಟೆಗೆ ಅಥವಾ ಐದೂವರೆ ಗಂಟೆಗೆ ಎದ್ದಾಗ ಲಿಂಗದ ಹಂಗ್ರಿಯ ಮುಟ್ಟಿ, ಅಂದರೆ ಈ ದೇಹವೆಂಬ ದೇವಸ್ಥಾನದ ಒಳಗಡೆ ಸೃಷ್ಟಿಕರ್ತ ಒಬ್ಬ ಇದ್ದಾನೆ ಎಂದು ಅಂತರ್ಮುಖಿಯಾಗಿ ಒಪ್ಪಿಕೊಂಡು ಅಪ್ಪಿಕೊಂಡು ಶರಣಾಗುವುದು. ಆ ನಂತರ ಶಿವಶರಣರ ಮುಖವನ್ನು ನೋಡುವುದು, ಅಂದರೆ ಏಕದೇವ ಉಪಾಸನೆ. ದೇಹವೇ ದೇವಾಲಯವೆಂದು ಎದೆ ಮೇಲೆ ಇಷ್ಟಲಿಂಗವನ್ನು ಧರಿಸಿ ಶರಣ ಸತಿ ಲಿಂಗಪತಿ ಎಂದು ಒಪ್ಪಿಕೊಂಡು ಅಪ್ಪಿಕೊಂಡು ಬದುಕ್ತಕ್ಕಂಥ ಜನರು ನನಗೆ ದಿನನಿತ್ಯ ಅವರ ಸಂದರ್ಶನವಾಗಲಿ, ಅವರಿಗೆ ಭೇಟಿಯಾಗಲಿ, ಅವರ ಮುಖವು ನೋಡುವಂತೆ ಮಾಡು ಎಂದು ಅಂತರಂಗದಲ್ಲಿ ಜಗದೀಶನಿಗೆ ಬೇಡಿಕೊಳ್ಳುತ್ತಾರೆ. ಈ ರೀತಿ ಬದುಕಿದರೆ ಮುಂಜಾವದಲ್ಲೆದ್ದು ಲಿಂಗದ ಹಂಗ್ರಿಯ ಮುಟ್ಟಿ ಸುಪ್ರಭಾತದಲ್ಲಿ ಶಿವಶರಣರ ಮುಖವ ನೋಡುವುದು, ಹುಟ್ಟಿದ ಜನ್ಮಕ್ಕೆ ಇದೇ ಸಫಲವು. ಅಂದರೆ ಈ ಭೂಮಿಗೆ ನಮ್ಮನ್ನು ಹುಟ್ಟಿಸಿ ಎಲ್ಲವನ್ನ ಕೊಡ್ತಕ್ಕಂಥ ಅನ್ನ, ನೀರು, ಗಾಳಿ, ಬೆಳಕನ್ನ ಎಲ್ಲವನ್ನು ಕೊಡ್ತಕ್ಕಂಥ ದಾತ, ಇಡೀ ಜಗತ್ತೇ ತುಂಬ ಇರ್ತಕ್ಕಂಥ ದೇವರೇ, ನೀನು ನನ್ನೊಳಗೆ ಇದ್ದಿ, ನನ್ನ ಅಲ್ಲಮ ಪ್ರಭುನೊಳಗೆ ಇದ್ದಿ, ಎಲ್ಲರ ಒಳಗೆ ನೀನೇ ಇದ್ದೀಯ ತಂದೆ ಎಂದು ಗಟ್ಟಿತನದಿಂದ ನಂಬಿ ಯಾರು ಬದುಕ್ತಾರಲ್ಲ ಅಂತಹ ಬದುಕನ್ನು ಈ ಜೀವನದಲ್ಲಿ ನಡೆಯಲಿ ಎಂದು ಅಂತರಂಗದ ದೇವನೇ ದೇವನಿಗೆ ಮೊರೆ ಹೋಗುತ್ತಾರೆ ನಮ್ಮ ಬಸವಣ್ಣನವರು ಮತ್ತು ಶರಣರು. ಹುಟ್ಟಿದ ಜನ್ಮಕ್ಕೆ ಇದೇ ಸಫಲವು, ಹುಟ್ಟಿ ಬಂದಿದ್ದಕ್ಕೆ ಇದೇ ನಮಗೆ ಒಂದು ದೇವರ ಒಂದು ಕಲ್ಪನೆ ಕೊಟ್ಟಿದ್ದಾರಲ್ಲ ಶರಣರು, ಬಸವ ಕಲ್ಯಾಣದ ಶರಣರು. ಸತ್ಯ ವಚನವಿಂತೆಂದುದಾಗಿ ಎಂದು ಬಸವಣ್ಣನವರು ಹೇಳುತ್ತಾರೆ. ಇದೇ ಸತ್ಯ, ಇಡೀ ಜಗತ್ತಕ್ಕೆ ಸತ್ಯ. ಯಾವ ರೀತಿ ಸೂರ್ಯ ಚಂದ್ರರು ಸತ್ಯ ಇದೆಯಲ್ಲವಾ, ಅದೇ ರೀತಿ ನಮ್ಮ ಅಣ್ಣ ಬಸವಣ್ಣನವರು ಇದೇ ಸತ್ಯ ನಮ್ಮ ಕೂಡಲ ಸಂಗಮ ದೇವ. ಸತ್ಯ ವಚನವಿಂತೆಂದುದಾಗಿ ಇಂತಿಲ್ಲದವರ ವಲ್ಲನು ನಮ್ಮ ಕೂಡಲ ಸಂಗಮ ದೇವ. ಯಾವ ಜನಗಳು ಈ ಅಂತರಂಗದ ದೇವನನ್ನ ನಂಬಿ ಬದುಕುತ್ತಾ ಇಲ್ಲಲ್ವಾ, ಅಂಥವರನ್ನ ದೇವರು ಮೆಚ್ಚಲಾರನು. ಯಾವ ದೇವರು?
ಸೃಷ್ಟಿಕರ್ತ ಎಲ್ಲರನ್ನ ಹುಟ್ಟಿಸಿ ಎಲ್ಲರೊಳಗಿರತಕ್ಕಂಥ ದೇವನನ್ನ ಯಾರು ಈ ರೀತಿ ನಡೆದುಕೊಳ್ಳುವುದಿಲ್ಲವೋ ಅಂಥವರನ್ನ ನಿಜವಾದ ದೇವರು ಮೆಚ್ಚುವುದಿಲ್ಲ ಎಂದು ಹೇಳ್ತಾರಲ್ಲ, ಅಂತಹ ಒಂದು ಇವತ್ತಿನ ಈ ಮುಂಜಾನೆಯ ವಚನ ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ನಮ್ಮ ಅಲ್ಲಮ ಪ್ರಭು ಮಗುವಿನಿಂದ ನಮ್ಮಿಂದ ತಮ್ಮೆಲ್ಲರಿಗೂ ಕೋಟಿ ಕೋಟಿ ಶರಣುಗಳನ್ನು ಹೇಳುತ್ತಾ, ಸರ್ವರಿಗೂ ಸರಿ ಎನಿಸಿದರೆ ಸತ್ಯವೆನಿಸಿದರೆ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ನಾವೆಲ್ಲರೂ ಮಾಡಿದ್ದೇ ಆದರೆ ಭಾರತೀಯರು ಸ್ವಚ್ಛ ಭಾರತ ಕಟ್ಟಲು ಸಾಧ್ಯವಿದೆ, ಅದು ಸ್ವಚ್ಛ ಮನಸ್ಸುಗಳಿಂದ ಎಂದು ಹೇಳುತ್ತಾ ಸರ್ವರಿಗೂ ಮತ್ತೊಮ್ಮೆ ನಾನು ನನ್ನ ಅಲ್ಲಮ ಪ್ರಭು ಇಬ್ಬರಿಂದ ಶರಣುಗಳು. ಹ್ಮ್.